Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಈ ಒಂದು ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಲಾಗ್ನಲ್ಲಿ ನಾನು ಇವತ್ತು hair pack ಹಾಕೋಬೇಕು ಅಂತ ಇದ್ದೆ. ಮಂತ್ಲಿ ಒನ್ ಟೈಮ್ ನಾವು ಈ ರೀತಿಯಾಗಿ hair pack ಹಾಕೊಳ್ಳೋದ್ರಿಂದ ನಮ್ಮ ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೇರ್ ಫಾಲ್ ಆಗೋದು ಕೂಡ ಕಂಟ್ರೋಲ್ ಆಗುತ್ತೆ. ಅದೇ ಈ ಒಂದು ಚಳಿಗಾಲದ ವೆದರ್ನಲ್ಲಿ ಎಲ್ಲ ನಮಗೆ ತುಂಬ ಹೇರ್ ಫಾಲ್ ಆಗ್ತಾ ಇರುತ್ತೆ. ಅವರಿಗೆ ಇವರಿಗೆ ಅಂತಲ್ಲ, ಯಾರಿಗಾದರೂ ಕೂಡ ಹೇರ್ ಫಾಲ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಏನು ಹೇರ್ ಫಾಲ್ ಆಗಲ್ಲ ನಮಗೆ ಬೇರೆ ಟೈಮ್ ಅನ್ನೋರಿಗೂ ಕೂಡ ಹೇರ್ ಫಾಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಈ ರೀತಿಯಾದ ಒಂದು hair pack ಹಾಕೊಳ್ಳೋದ್ರಿಂದ, ಅದರಲ್ಲೂ ಕೂಡ ನಾವು ಚಳಿಗಾಲ ಅನ್ನೋದು ನಮಗೆ ಬಾಡಿಗೆ ಕೋಲ್ಡ್ ಅಂತ ಅನ್ಸಿದ್ರು ಕೂಡ ಈ ಒಂದು ವೆದರ್ ನಮಗೆ ತುಂಬ ಹೀಟ್ ಇರುತ್ತೆ. ನಾವು ನೀರೆಲ್ಲ ಸ್ವಲ್ಪ ಜಾಸ್ತಿ ಚಳಿ ಅಂದ್ಬಿಟ್ಟು ನೀರು ಸ್ವಲ್ಪ ಕಡಿಮೆ ಕುಡಿತಾ ಇರ್ತೀವಿ. ಹಾಗೆಲ್ಲ ಅಂದಾಗ ನಮಗೆ ಎಕ್ಸ್ಟ್ರಾ ಕೇರು ನಾವು ಸ್ಕಿನ್ಗಾಗಿರ್ಬೋದು ಹೇರ್ಗಾಗಿರ್ಬೋದು ತಗೊಳ್ಳೇಬೇಕಾಗ, ಹಾಗೆ ಹೆಲ್ತ್ ಬಗ್ಗೆ ಕೂಡ ನಾವು ಎಕ್ಸ್ಟ್ರಾ ಕೇರ್ ತಗೊಳ್ಳೇಬೇಕಾಗುತ್ತೆ ಚಳಿಗಾಲದಲ್ಲಿ. ಹಾಗೆ ಸ್ಕಿನ್ನಿಗೆ ಅಂತಂದಾಗ ನಾವು ತಿನ್ನುವಂಥ ಫುಡ್ಡಲ್ಲಿ ನಮಗೆ ಹೆಚ್ಚಿನದಾಗಿ ವಿಟಮಿನ್ ಸಿ ಇರುವಂಥ ಫುಡ್ಗಳನ್ನ ನಾವು ಜಾಸ್ತಿ ತಿಂದಿವಿ ಅಂತಂದರೆ ಒಂದು ಕಿತ್ಲೆ ಆಗಿರ್ಬೋದು, ಹಾಗೆ ಲಿಂಬೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ಕೂಡ ನಮಗೆ ಸ್ಕಿನ್ಗೆ ಒಂದು ಗ್ಲೋ ಕೂಡ ಸಿಕ್ಕತ್ತೆ ಚಳಿಗಾಲದಲ್ಲಿ. ಹಾಗೆ ಅದ್ರ ಬಗ್ಗೆ ನಾನು ಸ್ಕಿನ್ ಕೇರ್ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಮುಂದೆ ಮುಂದೆ ತಿಳಿಸ್ತಾ ಹೋಗ್ತೀನಿ ನನ್ನ ವಿಡಿಯೋದಲ್ಲಿ. ಹಾಗೆ ಇವತ್ತು ನಾನು hair pack ಮಾಡ್ಕೋಬೇಕು ಅಂತ ಇದ್ದೀನಿ. ಹಾಗೆ ಹೇರ್ ಪ್ಯಾಕ್ಗೆ ಬೇಕಾದಂಥದ್ದು ನಾನು ಮೆಂತೆ ಹೇರ್ ಪ್ಯಾಕ್ನ ಮಾಡ್ಕೊಳ್ತಾ ಇರೋದು. ಈ ಒಂದು ಮೆಂತೆ ಹೇರ್ ಪ್ಯಾಕ್ಗೆ ನಾನು 4 ಇಂಗ್ರೀಡಿಯೆಂಟ್ಸ್ನ, ಅಂದರೆ ಮನೆಯಲ್ಲೇ ಇರುವಂಥ ಒಂದು ಇಂಗ್ರೀಡಿಯೆಂಟ್ಸಿಂದ ನಾನು 4 ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ನಾನು ಈ ಒಂದು ಹೇರ್ ಪ್ಯಾಕ್ನ ಹಾಕೊಳ್ತಾ ಇದ್ದೀನಿ. ಹೇರ್ ಪ್ಯಾಕ್ನ ಮಾಡೋ ವಿಧಾನ ಹೇಗೆ, ಅದನ್ನು ಹಾಕೋ ವಿಧಾನ ಹೇಗೆ, ಹಾಗೆ ಎಷ್ಟೊತ್ತು ಬಿಡಬೇಕು, ಅದನ್ನೆಲ್ಲವನ್ನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ತೀನಿ. ಈ ಒಂದು ವಿಡಿಯೋನ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಅಷ್ಟಾಗಿ ಕ್ಲಿಯರ್ ಆಗಿ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ಕಿಪ್ ಮಾಡಬೇಡಿ. ಖಂಡಿತವಾಗಿ ನಿಮಗೆ ಈ ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ನಾನು ಮೊದಲನೇದಾಗಿ ಹೀಗೆ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ, ನೋಡ್ಬೋದು. ಈ ಒಂದು ಮಿಕ್ಸಿ ಜಾರಿಗೆ ನಾನು ಮೊದಲದಾಗಿ ನಮಗೆ ಮೆಂತೆ ಹೇರ್ ಪ್ಯಾಕು ಅಂತ ಅಂದರೆ ಮೆಂತೆ ಅಂತೂ ಮೇನ್ ಬೇಕಾಗುತ್ತೆ ಅಲ್ವಾ, ಹಾಗಾಗಿ ನಾನು ಮೆಂತೆಯನ್ನು ನೆನೆಸಿಟ್ಟಿದ್ದೀನಿ. ಹಾಗೆ ನೋಡ್ಬೋದು, 2 ದಿನ ನೆನೆಸಿದ್ದೀನಿ, ಯಾಕಂದರೆ ಸ್ವಲ್ಪ ಮೊಳಕೆ ಬರಲಿ ಅಂದ್ಬಿಟ್ಟು. ಈ ರೀತಿಯಾಗಿ ನಮಗೆ ಒಂದು ಚಿಕ್ಕದಾಗಿ ಮೊಳಕೆ ಬಂದಿದೆ ನೋಡ್ಬೋದು. ಈ ರೀತಿಯಾಗಿ ಮೊಳಕೆ ಬಂದಿರುವಂಥ ಒಂದು ಮೆಂತೆನ ನಾವು ಹಾಕಿದಾಗ ನಮಗೆ ಇದು ಬರೀ ನೆನೆಸಿಟ್ಟಂಥ ಮೊಳಕೆಗಿಂತ ನಮಗೆ 2 ದಿನ ನೆನೆಸೋದ್ರಿಂದ ನಮಗೆ ಇದು ತುಂಬ ಚೆನ್ನಾಗಿ ರಿಸಲ್ಟ್ ನಮಗೆ ನಮ್ಮ ಹೇರ್ಗೆ ಸಿಕ್ಕತ್ತೆ. ಹಾಗಾಗಿ ನಾನು ನೋಡ್ಬೋದು ಚಿಕ್ಕ ಚಿಕ್ಕದಾಗಿ ನಮಗೆ ಇದು ಮೊಳಕೆ ಬಂದಿದೆ. ಈ ರೀತಿಯಾಗಿ ಬಂದಿರುವಂಥ ಒಂದು ಮೆಂತೆಯನ್ನು ನಾನು ಹಾಕೊಳ್ತಾ ಇರುವಂಥದ್ದು.
ಹಾಗೆ ಇದು ನಮಗೆ ಹೇರ್ಗೆ ಸ್ವಲ್ಪ ನಾವು ಹಾಕೊಂಡಾಗ ಕೋಲ್ಡ್ ಆಗುತ್ತೆ ಅಂದ್ಬಿಟ್ಟು ನಾನು ಇದು ಕಾಯಿಸಿ ಆರಿಸಿರುವಂತಹ ನೀರಿನಲ್ಲಿ ನಾನು ಇದನ್ನ ನೆನೆಸಿರುವಂಥದ್ದು, ತಣ್ಣೀರಿಂದ ನೆನೆಸಿಲ್ಲ ಇದನ್ನು. ಅಂದರೆ ಬಿಸಿ ನೀರನ್ನ ನಾವೇನು ಕಾಯಿಸಿ ಆರಿಸಿರ್ತೀವಲ್ವ ಕುಡಿಲಿಕ್ಕೆ ಅಂತೇಳಿ ನಾವು ಆರಿಸಿರುವಂಥ ನೀರು ಏನಿರುತ್ತೆ, ತಣ್ಣಗಾಗಿರುವಂಥ ನೀರು, ಆ ಒಂದು ನೀರಲ್ಲಿ ನಾನು ಈ ಒಂದು ಮೆಂತೆನ ನೆನೆಸಿರೋದ್ರಿಂದ ಈ ಒಂದು ನೀರನ್ನ ಕೂಡ ನಾವು ವೇಸ್ಟ್ ಮಾಡುವಂಥ ಅಗತ್ಯ ಇಲ್ಲ. ನೋಡ್ಬೋದು, ಇದರಲ್ಲಿ ಕೂಡ ನಮಗೆ ಮೆಂತ್ಯದ ಒಂದು ಅಂಶ ತುಂಬ ಚೆನ್ನಾಗಿರೋದ್ರಿಂದ ಇದನ್ನ ವೇಸ್ಟ್ ಮಾಡೋಂಥ ಅಗತ್ಯ ಇಲ್ಲ. ನಾನು ಈ ಒಂದು ನೀರನ್ನ ಕೂಡ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ರುಬ್ಲಿಕ್ಕೆ ಕೂಡ ನೀರಿನ ಅವಶ್ಯಕತೆ ತುಂಬ ಇರೋದ್ರಿಂದ ಇದನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ನೋಡ್ಬೋದು, ಒಂದು ಈರುಳ್ಳಿನ ನಾನು ಕಟ್ ಮಾಡಿಬಿಟ್ಟು ಒಂದು ಈರುಳ್ಳಿನ ನಾನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಇಟ್ಟಿರುವಂತಹ ಈರುಳ್ಳಿ. ಹಾಗೆಯೇ ಮೊಸರು ಕೂಡ ನಾನು ಇದಿಷ್ಟು ತೊಗೊಂಡಿದ್ದೀನಿ. ನೋಡ್ಬೋದು ನೀವು, ನಿಮಗೆ ಸ್ವಲ್ಪ ತೆಳು ಆಯಿತು ಅಂತ ಅನಿಸಿದ್ರೆ ನಿಮಗೆ ಇಷ್ಟು ಬೇಡ ಆಗುತ್ತೆ. ಇಲ್ಲ ನಮಗೆ ಸ್ವಲ್ಪ ಗಟ್ಟಿ ಇದೆ, ಇನ್ನೂ ಸ್ವಲ್ಪ ತೆಳು ತೆಳು ಬೇಕು ಅಂತ ಅನಿಸಿದಾಗ ನೀವು ಇನ್ನು ಮೊಸರನ್ನ ಬೇಕಾದ್ರೆ ಹಾಕ್ಕೋಬೋದು, ಎಕ್ಸ್ಟ್ರಾ ಕೂಡ ಹಾಕ್ಕೋಬೋದು. ಇಲ್ಲ ಇಷ್ಟೇ ಮೊಸರನ್ನ ಹಾಕ್ಕೊಳ್ತೀರಿ ಅಂತಂದರೂ ಹಾಗೂ ಹಾಕೋಬೋದು. ನಾನೊಂದು ಸ್ವಲ್ಪ ಹಾಕ್ಬಿಟ್ಟು ಬಿಟ್ಟಿದ್ದೀನಿ. ಇದನ್ನ ರುಬ್ಬಿದ ನಂತರ ಕೂಡ ನಾವು ಇದನ್ನ ಮೊಸರು ಹಾಕೋಬೋದು. ಹಾಗಾಗಿ ನಾನೊಂದು ಅರ್ಧ ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮತ್ತು ಮಿಕ್ಸ್ ಮಾಡ್ಕೊಳ್ತೀವಲ್ಲ ಆ ಟೈಮ್ನಲ್ಲಿ ನಾವು ಹಾಕ್ಕೋಬೋದು. ನಂತರ ನಾವು ಕೊನೆಯದಾಗಿ ಅಲೋವೆರಾ ನಾನು ನೋಡ್ಬೋದು, ಒಂದು ಪೀಸಷ್ಟು ಅಲೋವೆರಾನ ತೊಗೊಂಡಿದ್ದೀನಿ. ಇದು ನಾನು ಮನೇಲೇ ನೆಟ್ಟಿರುವಂಥದ್ದು. ನಿಮಗಿದು ಅಲೋವೆರಾ ನ್ಯಾಚುರಲಾಗಿ ಸಿಕ್ಕಿದ್ರೆ ಆಯಿತು, ತುಂಬ ಒಳ್ಳೆಯದು. ಇಲ್ಲಾಂದರೆ ನೀವು ಅಲೋವೆರಾ ಜೆಲ್ನ ಕೂಡ ಹಾಕೋಬೋದು. ಇಲ್ಲ ನೀವು ಅಲೋವೆರಾನ ಸ್ಕಿಪ್ ಮಾಡ್ತೀರಂದ್ರೂ ಹಾಗೂ ಮಾಡ್ಬೋದು. ಆದರೆ ಅಲೋವೆರಾ ನಮಗೆ ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ನಮ್ಮ ಹೇರಿಗೆ. ಹಾಗಾಗಿ ನೀವು ಇದನ್ನ ಹಾಕೋಬೋದು. ನೆತ್ತಿ ಉರಿ ಈ ಥರದ, ಕಣ್ಣುರಿ ಈ ಥರದ್ದೆಲ್ಲ ಬರೋದು ತುಂಬ ಅವಾಯ್ಡ್ ಆಗುತ್ತೆ. ಹಾಗೆ ಹೇರ್ ಕೂಡ ನಮಗೆ ತುಂಬ ಬ್ಲ್ಯಾಕ್ ಆಗಿ ಬರೋದ್ರಿಂದ ನಮಗೆ ಈ ಅಲೋವೆರಾ ತುಂಬ ಮೇನ್ ಆಗುತ್ತೆ. ಹಾಗೆ ಇದರದ ಒಂದು ಇದನ್ನ ತಕ್ಕೋಬೇಕಾಗುತ್ತೆ ಜೆಲ್ಲನ್ನು. ನೋಡಿ, ಹೀಗಂದರೆ ಬಂದ್ಬಿಡುತ್ತೆ, ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ ಜೆಲ್ಲು. ಈಗ ಬಂದಿರುವಂಥ ಜೆಲ್ನ ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಅಲೋವೆರಾ ನಮಗೆ ಶುಗರ್ ಇರೋರಿಗೆ ಎಲ್ಲ ಅಂತೂ ಈ ಒಂದು ಅರ್ಧದಷ್ಟು, ಈ ಒಂದು ನಾನು ಏನು ತಕ್ಕೊಂಡಿದ್ದೀನೋ ಇದರಲ್ಲೊಂದು ಅರ್ಧದಷ್ಟು ಜೆಲ್ನ ತೆಗೆದ್ಬಿಟ್ಟು ನಾವು ಡೈಲಿ ತಿನ್ನೋದ್ರಿಂದ ಇಲ್ಲ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಶುಗರ್ ಎಷ್ಟೋ ಕಂಟ್ರೋಲಿಗೆ ಬರುತ್ತೆ. ನೀವು ಬೇರೆ ಇನ್ಯಾವ ಮೆಡಿಷನ್ನು ಮಾಡೋದು ಅಗತ್ಯನೇ ಇರೋದಿಲ್ಲ, ಅಷ್ಟೊಂದು ಶುಗರ್ ಕಂಟ್ರೋಲಿಗೆ ಬರುತ್ತೆ. ಬಟ್ ಕಹಿ ಇರುತ್ತೆ ತುಂಬಾ, ಕುಡಿಯೋದು ಕೂಡ ತುಂಬ ಕಷ್ಟ ಇರುತ್ತೆ. ಆದರೂ ಬೇರೆಲ್ಲ ಮೆಡಿಷನ್ ಮಾಡೋದು ತಪ್ಪುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ನೋಡಿ ಎಷ್ಟು ಜೆಲ್ ಸಿಗ್ತಾ ಇದೆ ಅಂತ ಹೇಳಿಬಿಟ್ಟು.
ಹಾಗೆ ಇದನ್ನ ನೀವು ಕಣ್ಣಿಗೆ ಕೂಡ ಇಟ್ಕೊಳ್ಳೋದ್ರಿಂದ ಸುಮ್ಮನೆ ಹಾಗೆಯೇ ಕಣ್ಸುತ್ತ ನಮಗೆ ಡಾರ್ಕ್ ಸರ್ಕಲ್ ಎಲ್ಲ ಬಂದಿರುತ್ತಲ್ವ, ಅದು ಕೂಡ ನಮಗೆ ಹೋಗುತ್ತೆ. ಹಾಗೆಯೇ ಕಣ್ಣು ತುಂಬ ನಮಗೆ ಉರಿ ಬರ್ತಾ ಇದೆ, ಆ ಥರದ್ದೆಲ್ಲ ಒಂದು ಸಮಸ್ಯೆಗಳಿಗೂ ಕೂಡ ಇದೊಂದು ತುಂಬ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಹಾಗೆ ನೋಡ್ಬೋದು, ಇದಿಷ್ಟು ನಾನಿವಾಗ ರುಬ್ಕೊಳ್ತಾ ಇದ್ದೀನಿ. ಇದೆಲ್ಲ ತೆಗ್ದಾಗಿದೆ, ಇದಿಷ್ಟು ರುಬ್ಕೋತೀನಿ. ಹಾಗೆಯೇ ನೋಡ್ಬೋದು, ಇದಕ್ಕೆ ನಾನೆಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ, ಏನು ಹಾಕಬೇಕು ಪ್ರತಿಯೊಂದು ಹಾಕ್ಕೊಂಡಾಗಿದೆ. ಇದಕ್ಕೆ ನಿಮಗೇನಾದರೂ ಒಂದು ಸ್ವಲ್ಪ ಗಟ್ಟಿ ಅಂತ ಅನಿಸಿದರೆ ಇನ್ನೂ ಸ್ವಲ್ಪ ಬೇಕಾದ್ರೆ ಮೊಸರು ಹಾಕ್ಕೋಬೋದು. ನಾನು ಮೊಸರು ಅರ್ಧ ಕಪ್ ಏನು ಎತ್ತಿಟ್ಟಿದ್ನೋ ಆ ಮೊಸರನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಮೊಸರನ್ನು ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಕಾಯಿಸಿ ಆರಿಸಿದಂತಹ ನೀರನ್ನು ಕೂಡ ಹಾಕ್ಕೋಬೋದು. ಯಾಕಂದರೆ ತಣ್ಣೀರು ಹಾಕ್ಕೊಂಡ್ರೆ ನಾವು ತುಂಬ ಹೊತ್ತು ತಲೆಯಲ್ಲಿ ಹಾಗೆ ಬಿಡೋದ್ರಿಂದ ಈ ಒಂದು ವೆದರಲ್ಲಿ ನಮಗೆ ಮತ್ತೆ ಕೋಲ್ಡ್ ಆಗ್ಬೋದು ಅನ್ನೋ ಒಂದು ರೀಸನಿಂದ ಅದು ಮತ್ತು ಮೆಂತೆ ಅಲೋವೆರಾ ಎಲ್ಲವೂ ಕೂಡ ತಂಪಾಗಿರೋದ್ರಿಂದ ಕೋಲ್ಡ್ ಆಗುತ್ತೆ. ಹಾಗಾಗಿ ಕಾಯಿಸಿ ಆರಿಸಿದಂಥ ನೀರನ್ನ ಹಾಕೋಬೋದು, ಇಲ್ಲ ಮೊಸರನ್ನ ಹಾಕೋಬೋದು. ಇನ್ನೊಂದು ಸ್ವಲ್ಪ ನಿಮಗೆ ತೆಳು ಬೇಕು ಅಂತ ಅನಿಸಿದ್ರೆ ಇದು ನನಗೆ ಈಗ ಸಾಕಾಗುತ್ತೆ, ನನ್ನ ಹೇರ್ಗೆ ಸಾಕಾಗುತ್ತೆ ಇದು. ಹಾಗಾಗಿ ನಾನು ಇದನ್ನ ಹಾಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಹೊತ್ತು ಹೀಗೆ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡ್ತೀನಿ ಅಷ್ಟೇ, ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗೋದಿಲ್ಲ. ಒಂದು 10 ನಿಮಿಷ ಬಿಟ್ಬಿಟ್ಟು ನಂತರ ಅಪ್ಲೈ ಮಾಡ್ತೀನಿ.
A few moments later.
10 minute ಆಯಿತು, ನೋಡ್ಬೋದು. ಇವಾಗ ನಾನು ಒಂದ್ಸಲ ಮತ್ತೆ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಹಾಗೆ ಹೇರ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ನಾನೀಗ ನೋಡ್ಬೋದು, ನನ್ನ ಹೇರ್ಗೆ ನಾನು ಆಯಿಲ್ ಏನೂ ಹಾಕ್ಕೊಂಡಿಲ್ಲ. ಆಯಿಲ್ ಹಾಕ್ಕೊಂಡಾಗ ನಮಗೆ ಇದು ಅಷ್ಟಾಗಿ ನಮಗೆ ರಿಸಲ್ಟು ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಹೇರ್ ವಾಶ್ ಆಗಿರುತ್ತಲ್ವ, ಅದರ ನೆಕ್ಸ್ಟ್ ಡೇ ನಾವು ಹಾಕ್ಕೊಂಡ್ಬಿಟ್ಟು ಸ್ನಾನ ಮಾಡೋದ್ರಿಂದ ಚೆನ್ನಾಗಿ ರಿಸಲ್ಟ್ ಗೊತ್ತಾಗುತ್ತೆ, ನೋಡ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ, ನನ್ನ ಹೇರ್ನ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇದುವರೆಗೂ ಒಂದು ಹೇರ್ ಕೂಡ ನನಗೆ ವೈಟ್ ಹೇರ್ಸ್ ಅನ್ನೋದು ಬಂದೇ ಇಲ್ಲ. ತುಂಬ ಜನಕ್ಕೆ ನಾವು ನೋಡಿರೋ ಪ್ರಕಾರ ಇವಾಗೆಲ್ಲ ಒಂದು 25 ಎಲ್ಲ ಅನ್ನುವಾಗ ಒಂದು 30 ಒಳಗಡೆನೆ ಇವಾಗ ತುಂಬ ಒಂದು ವೈಟ್ ಹೇರ್ಸ್ ಎಲ್ಲ ಬರ್ತಾ ಇರೋವಂಥದ್ದು ಎಲ್ಲ ತುಂಬ ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ಗಳಿರುತ್ತೆ. ಆದರೆ ನನ್ನ ಹೇರ್ನ ನೀವು ನೋಡೋವಂಥದ್ದಾದರೆ ಇದುವರೆಗೂ ಒಂದು ಹೇರ್ ಕೂಡ ನನಗೆ ವೈಟ್ ಬಂದಿಲ್ಲ. ನಾನು ಈ ರೀತಿಯಾಗಿ ಮನೇಲೇ ಸಿಗುವಂತಹ ಒಂದು ವಸ್ತುಗಳಿಂದ ನಾನು ಹೇರ್ ಪ್ಯಾಕ್ನ ಹಾಕ್ಕೊಳ್ತೀನಿ. ಇದು ಮೆಂತೆದ್ದು ಈ ಥರ ಮೊಸರು ಹಾಕ್ಕೊಳ್ಳೋದಾಗಿರ್ಬೋದು, ಅಥವಾ ಇನ್ನೂ ಕೆಲವೊಂದು ಹೇರ್ ಪ್ಯಾಕ್ಗಳಿದೆ, ಅದು ಎಲ್ಲ ನಾವು ಅವಾಗವಾಗ ಹಾಕ್ತಾ ಇರೋದ್ರಿಂದ ಒಂದೇ ಥರದ ಹೇರ್ ಪ್ಯಾಕ್ನ ನಾವು ಹಾಕ್ತೀವಿ ಅನ್ನೋದಕ್ಕಿಂತ ಬೇರೆ ಬೇರೆ ಒಂದು ಹೇರ್ ಪ್ಯಾಕ್ಗಳನ್ನ ಕೂಡ ನಾವು ಹಾಕ್ಕೋಬೋದು. ಅಂದರೆ ಮೆಹಂದಿದಾಗಿರ್ಬೋದು, ಹಾಗೆ ಆಮ್ಲದ್ದು, ಅಂದರೆ ಆಮ್ಲ ಯಾವುದು ಅಂತಂದರೆ ಇವಾಗ ನಾವು ಯಾವುದಾದ್ರೆ ನೆಲ್ಲಿಕಾಯಿನ ನಾವು ಒಣಗಿಸಿ ನಾವು ಅದನ್ನು ಕಾಯಿಸಿ ಹಾಕ್ಕೊಳ್ಳೋದು ಕೂಡ ಒಂದು ಹೇರ್ ಪ್ಯಾಕು, ಅದನ್ನು ಕೂಡ ಮಾಡ್ಕೋಬೋದು. ಆ ರೀತಿಯಾದ ಒಂದು ಹೇರ್ ಪ್ಯಾಕ್ನ ಕೂಡ ಮಾಡ್ಕೋಬೋದು. ಹಾಗೆ ನೆಲ್ಲಿಕಾಯಿಯ ಒಂದು ಪೌಡ್ರ್ ನಮಗೆ ರೆಡಿ ಸಿಕ್ಕತ್ತೆ, ಅದನ್ನ ಕೂಡ ತಂದು ಕೂಡ ನಾವು ಮಾಡ್ಕೋತೀವಿ ಅಂದರೂ ಹಾಗೂ ಮಾಡ್ಕೋಬೋದು. ಹಾಗೆ ಬೇರೆ ಬೇರೆ ಹೇರ್ ಪ್ಯಾಕ್ಗಳನ್ನ ಕೂಡ ನಾನು ನಿಮಗೆ ನೆಕ್ಸ್ಟ್ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ನಾಟಿ ಕೋಳಿ ಮೊಟ್ಟೆಯಿಂದ ಒಂದು ಕೆಲವೊಂದು ಅದಕ್ಕೂ ಕೂಡ ಕೆಲವೊಂದು ಬೇರೆ ಬೇರೆ ಅಪ್ಲೈ ಮಾಡಿಕೊಂಡು ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೂ ಕೂಡ ಹೇರ್ ಪ್ಯಾಕ್ನ ಮಾಡ್ಬೋದು. ನಾನು ಅದನ್ನ ನೆಕ್ಸ್ಟ್ ನಿಮಗೆ ತಿಳಿಸ್ತೀನಿ. ಇದ್ರ ಬಗ್ಗೆ ಮಾತ್ರ ನಾನು ನಿಮಗೆ ಕ್ಲಿಯರಾಗಿ ತಿಳಿಸ್ತಾ ಇರುವಂಥದ್ದು. ಹಾಗೆ ಸ್ಮೆಲ್ ಅಂತೂ ಗಮ್ ಅನ್ನೋದು ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜವಾಗ್ಲೂ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಈಗ ಯಾವ ರೀತಿಯಾಗಿ ಅಪ್ಲೈ ಮಾಡೋದು ನಾನು ತೋರಿಸ್ತೀನಿ, ನೋಡ್ಬೋದು. ಇಷ್ಟಿಷ್ಟನ್ನು ತಗೊಂಡ್ಬಿಟ್ಟು ಹೀಗೆ ಈ ರೀತಿಯಾಗಿ ನಾವು ಮಾಡಿಕೊಂಡು ಹಿಂಗೆ ಹಚ್ಕೊಳ್ತಾ ಹೋಗ್ಬೋದು. ಈ ರೀತಿಯಾಗಿ ನಾವು ಫುಲ್ ಹೇರ್ಗೆ ನಾವು ಹೀಗೆ ಹಚ್ಚೋದ್ರಿಂದ ನಮಗೆ ಬುಡದಿಂದ ನಮಗೆ ಈ ರೀತಿಯಾಗಿ ಫುಲ್ಲು ನಮಗೆ ನೋಡ್ಬೋದು ಯಾವ ಎಷ್ಟು ಕೋಲ್ಡಾಗಿ ನೆತ್ತಿ ಉರಿ ಎಲ್ಲ ಇತ್ತು ಅಂದರೆ ಅಂತೂ ತುಂಬ ಇದು ಅನಿಸುತ್ತೆ, ಆರಾಮ್ ಅನಿಸುತ್ತೆ. ಹಾಗೆ ನಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಬರೀ ಹೇರ್ ಫಾಲ್ಗೆ, ಹೇರ್ ಗ್ರೋತ್ಗೆ ಈ ಥರದ್ದು ಅಷ್ಟದೇ ಅಲ್ಲ, ಅದಲ್ಲದೆ ನಮಗೆ ಒಂದು ವೈಟ್ ಹೇರ್ಸ್ಗಾಗಿರ್ಬೋದು, ಹಾಗೆ ನಮಗೆ ನಿದ್ದೆ ಬರ್ತಾ ಇಲ್ಲ ಅನ್ನುವಂಥವ್ರು ತುಂಬ ಜನ ಇರ್ತಾರೆ, ಅಂಥವ್ರಿಗೂ ಕೂಡ ಇದು ತುಂಬ ಒಳ್ಳೆಯದು. ಅಂದರೆ ವರ್ಕ್ ಪ್ರೆಷರ್ ಇರುತ್ತೆ, ಏನೋ ಒಂದು ಟೆನ್ಷನ್ನು, ತಲೆನೋವು ಅಂತೆಲ್ಲ ಅನ್ನೋರಿಗೆ ಈ ರೀತಿಯಾದ ಒಂದು ಹೇರ್ ಪ್ಯಾಕ್ನ ಹಾಕೊಳ್ಳೋದ್ರಿಂದ ಒಂದು 15 ಡೇಸ್ಗೊಮ್ಮೆ, ಮಂತ್ಲಿ ಒಮ್ಮೆ ಹಿಂಗೆ ಹಾಕೊಳ್ಳೋದ್ರಿಂದ, ಅಂದರೆ ಬೇರೆ ಬೇರೆ hair pack ಕೂಡ ಇರುತ್ತೆ, ಒಂದನ್ನೇ ನೀವು ಯಾವಾಗಲೂ ಹಾಕೊಳ್ಳೋದಕ್ಕಿಂತ ಬೇರೆ ಬೇರೆ ಹೇರ್ ಪ್ಯಾಕ್ನ ಕೂಡ ನೀವು ಹಾಕೋಬೋದು. ಒಂದೇ ಹೇರ್ ಪ್ಯಾಕ್ನ ನಾವು ಹಾಕೊಳ್ಳೋದ್ರಿಂದ ನಮ್ಮ ಹೇರ್ಗಾಗೋದು ಒಂದೇ ಥರದ ಫುಡ್ ಸಿಗ್ತಾ ಇರುತ್ತೆ ಅಷ್ಟೇ ಬಿಟ್ಟರೆ ನಮಗೆ ಬೇರೆ ಬೇರೆ ಥರದ್ದು ನಮ್ಮ ಹೇರ್ಗೂ ನಾವು ಹೇಗೆ ಎಲ್ಲ ಥರದ ಒಂದು ಪ್ರೋಟೀನ್ಗಳನ್ನ ತಗೊಳ್ತೀವೋ ಅದೇ ಥರನೇ ನಮ್ಮ ಹೇರ್ಗೂ ಕೂಡ ಬೇಕಾಗುತ್ತೆ ಅಲ್ವಾ. ಹಾಗಾಗಿ ಹೇರ್ಗೂ ಕೂಡ ನಾವು ಬೇರೆ ಬೇರೆ ರೀತಿಯಾದ ಒಂದು ಹೇರ್ ಪ್ಯಾಕ್ನ ಹಾಕೋಬೋದು. ಹಾಗೆ ನೋಡಿದ್ರಲ್ಲ, ಇದು ನಾನು ಪೂರ್ತಿಯಾಗಿ ಹಾಕ್ಕೊಂಡು ಮತ್ತೆ ಸಿಗ್ತೀನಿ. ನೋಡ್ಬೋದು, ನಾನಿವಾಗ ಅಪ್ಲೈ ಮಾಡಿ ಆಯಿತು ಫುಲ್ ಹೇರ್ಗೆ. ಇದನ್ನ ನಾನು 1 ಅವರ್ ಬಿಟ್ಬಿಡ್ತೀನಿ, ಫುಲ್ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು 1 ಅವರ್ ಬಿಟ್ಬಿಟ್ಟು ನಾನು ಹೇರ್ ವಾಶ್ ಮಾಡ್ತೀನಿ.
A few moments later.
ನೋಡ್ಬೋದು ಫ್ರೆಂಡ್ಸ್, ಇವಾಗ ನನ್ನ ಹೇರ್ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಸಾಫ್ಟ್ ಅನಿಸ್ತಾ ಇದೆ. ನಾನು ಅಂದರೆ ಯಾವಾಗಲೂ ನಾನು ರೆಗ್ಯುಲರಾಗಿ ಇದನ್ನ ಯೂಸ್ ಮಾಡಲ್ಲ, 1 ಮಂತ್ 2 ಮಂತ್ ಹೀಗೆ ಆಗೋಗ್ಬಿಡುತ್ತೆ. ಕೆಲವೊಮ್ಮೆ ಅದಕ್ಕೂ ಜಾಸ್ತಿನೇ ಆಗೋಂಥದ್ದು ಇರುತ್ತೆ. ಆದರೆ ನೀವು ಒಂದು 15 ಡೇಸ್ಗೆ ಅಥವಾ ವೀಕ್ಲಿ ಒನ್ ಟೈಮ್ ಎಲ್ಲ ಯೂಸ್ ಮಾಡ್ತಾ ಬಂದರೆ ತುಂಬಾ ಬೆಸ್ಟ್ ರಿಸಲ್ಟ್ ಇದರಲ್ಲಿ ಸಿಕ್ಕುತ್ತೆ. ಆದರೂ ಕೂಡ ಇವಾಗ ನಿಮಗೆ ನೋಡ್ಬೋದು ಯಾವ ರೀತಿಯಾಗಿ ಶೈನಿಂಗ್ ಇದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬ ಸಾಫ್ಟ್ ಅನಿಸುತ್ತೆ, ತುಂಬ ಶೈನಿಂಗ್ ಅನಿಸುತ್ತೆ ಹೇರು.
ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗಿ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.